ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ನಾಳೆ Navaratri ಯ ಏಳನೇ ದಿನ ಅಂದರೆ ಸಪ್ತಮಿ. ನಾಳೆಯ ದಿನ ಸರಸ್ವತಿ ಪೂಜೆಯನ್ನು ಕೂಡ ಮಾಡಲಾಗುತ್ತೆ. ಹಾಗೆ ಕಾಳರಾತ್ರಿ ದೇವಿಯನ್ನು ಕೂಡ ಆರಾಧನೆ ಮಾಡಲಾಗುತ್ತೆ. ಈಗಾಗಲೇ ನಾನು ಕಾಳರಾತ್ರಿ ದೇವಿಯನ್ನು ಹೇಗೆ ಆರಾಧನೆ ಮಾಡಬೇಕು, ಆ ತಾಯಿಗೆ ಯಾವ ರೀತಿ ನೈವೇದ್ಯವನ್ನು ನೀಡಬೇಕು, ಯಾವ ಬಣ್ಣದ ಬಟ್ಟೆ ಧರಿಸಬೇಕು, ಹಾಗೆ ಆ ತಾಯಿಗೆ ಯಾವ ಹೂ ಶ್ರೇಷ್ಠ, ಯಾವ ನೈವೇದ್ಯ ಶ್ರೇಷ್ಠ, ಹಾಗೆ ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅಂತ ಎಲ್ಲವನ್ನು ವಿಡಿಯೋ ಮಾಡಿ ಹಾಕಿದ್ದೇನೆ. ಆಸಕ್ತಿ ಇರೋರು ಚೆಕ್ ಮಾಡ್ಕೊಳ್ಳಿ. ಇನ್ನು ನಾನು ಹೇಳ್ದಂಗೆ ನಾಳೆ ಸರಸ್ವತಿ ಪೂಜೆ ಕೂಡ ಮಾಡಲಾಗುತ್ತೆ. ನಾಳೆಯ ದಿನ ಆಹ್ವಾನೆಯನ್ನು ಮಾಡಿ ನಾಳಿದ್ದು ವಿಸರ್ಜನೆಯನ್ನು ಮಾಡತಕ್ಕಂಥದ್ದು. ಸೊ ನಾಳೆ ನಾವು ಯಾವ ಮುಹೂರ್ತದಲ್ಲಿ ಸರಸ್ವತಿಯನ್ನು ಪೂಜೆ ಮಾಡಬೇಕು, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು, ಯಾವ ರೀತಿ ನೈವೇದ್ಯವನ್ನು ನೀಡಬೇಕು, ಹಾಗೆ ಅದಕ್ಕೂ ಮುಂಚೆ ಯಾವ ಪೂಜೆ ಮಾಡಬೇಕು, ಹಾಗೆ ಮಕ್ಕಳು ಯಾವ ಸ್ತೋತ್ರವನ್ನು ಹೇಳುತ್ತಾ ಈ ಒಂದು ಸರಸ್ವತಿ ಪೂಜೆ ಮಾಡಬೇಕು, ಸರಸ್ವತಿಗೆ ಯಾವ ಹೂವು ಇಷ್ಟ, ಯಾಕೆ ಆ ಹೂವು ಇಷ್ಟ, ಎಲ್ಲವನ್ನು ಪೂರ್ತಿಯಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಈ ವಿಡಿಯೋನ you tube ಲ್ಲಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನೀವು Facebook ಕಲ್ಲಿ ನೋಡ್ತಾ ಇದ್ದರೆ ನನ್ನ ಪೇಜನ್ನು ದಯವಿಟ್ಟು ಫಾಲೋ ಮಾಡಿ. ಇನ್ನು ನಾಳೆ ಸರಸ್ವತಿ ಪೂಜೆಗೆ ಮಕ್ಕಳು ಬಿಳಿ ಬಣ್ಣದ ಉಡುಪನ್ನು ಧರಿಸಿದರೆ ತುಂಬಾ ಒಳ್ಳೆಯದು. ಪೂರ್ತಿ ಬಿಳಿದಿದ್ರೆ ತುಂಬ ಒಳ್ಳೆಯದು. ಬಟ್ ಕೆಲವ್ರ ಮನೇಲಿ ಬಿಳಿ ಬಟ್ಟೆ ಹಾಕೋದಿಲ್ಲ ಮಕ್ಕಳು ಕೂಡ. ಹಾಗಾಗಿ ಒಂದು ಹಾಫ್ ವೈಟ್ ಅಂತ ಏನು ಹೇಳ್ತೀವಿ, ಸ್ವಲ್ಪ ಬಿಳಿ ಇರುತ್ತೆ, ಅರ್ಧ ಬಿಳಿ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಧರಿಸಿ ಪೂಜೆಯನ್ನು ಮಾಡ್ಬೋದು. ಇದ್ರ ಜೊತೆಗೆ ದೊಡ್ಡೋರು ಕೂಡ ಪೂಜೆ ಮಾಡ್ತಾ ಇರ್ತಾರೆ ಅಂತಂದರೆ ಅವರು ಕೂಡ ಬಿಳಿ ಬಣ್ಣದ ಉಡುಪನ್ನು ಧರಿಸಿ ಪೂಜೆ ಮಾಡೋದ್ರಿಂದ ಬಹಳನೇ ಒಳ್ಳೆಯದು. ಯಾಕಂದರೆ ಕೆಲವ್ರಿಗೆ ತುಂಬ ಪುಟ್ಟ ಮಕ್ಕಳಿರ್ತಾರೆ, ಅವ್ರಿಗೆ ಪೂಜೆ ಮಾಡಿಸ್ಬೇಕು ಅಂತ ಅಂದಾಗ ನೀವು ಕೂಡ ತಾಯಿಯಾದವರು ಅಥವಾ ತಂದೆಯಾದವರು ಬಿಳಿ ಬಣ್ಣದ ಉಡುಪನ್ನು ಧರಿಸಿ ಸರಸ್ವತಿ ಪೂಜೆ ಮಾಡೋದ್ರಿಂದ ಬಹಳನೇ ಶ್ರೇಷ್ಠ. ಸರಸ್ವತಿ ದೇವಿಯು ನಮಗೆ ವಿದ್ಯೆಯನ್ನು ನೀಡಿದರೆ ಗಣಪತಿ ದೇವರು ನಮಗೆ ಬುದ್ಧಿಯನ್ನು ನೀಡ್ತಾನೆ. ವಿದ್ಯೆ ಬುದ್ಧಿ ಎರಡೂ ನೀಡಿದ್ರೂ ಮೊದಲಿಗೆ ಬುದ್ಧಿಯನ್ನು ನೀಡುತ್ತಾನೆ. ಹಾಗಾಗಿ ನಾವು ಸರಸ್ವತಿ ಪೂಜೆ ಮಾಡೋದಕ್ಕೂ ಮುಂಚೆ ಗಣಪತಿ ಒಂದು ಪೂಜೆಯನ್ನು ಮಾಡ್ಕೋಬೇಕು. ಇದು ಯಾವುದೇ ಪೂಜೆ ಮಾಡಿದ್ರೂ ಗಣಪತಿ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ನಾವು ಸರಸ್ವತಿ ಪೂಜೆ ಮಾಡ್ತಿದ್ದೀವಿ ಅಂದಾಗ ಇವ ಈ ಗಣಪತಿ ವಿದ್ಯೆಯ ಕಾರಕ, ಬುದ್ಧಿಕಾರಕ. ಹಾಗಾಗಿ ಬುದ್ಧಿ ಮತ್ತು ವಿದ್ಯೆಯನ್ನು ಎರಡನ್ನೂ ಈ ಗಣಪತಿ ನೀಡುತ್ತಾನೆ. ಹಾಗಾಗಿ ಮೊದಲಿಗೆ ನೀವು ಗಣಪನ ಪೂಜೆಯನ್ನು ಮಾಡಿಸಿ ಮಕ್ಕಳ ಕೈಲಿ, ಆ ನಂತರ ಸರಸ್ವತಿ ಪೂಜೆಯನ್ನು ಮಾಡಬೇಕು. ಈಗ ಗಣಪತಿ ಪೂಜೆ ಮಾಡುವಾಗ ಯಾವ ಸ್ತೋತ್ರವನ್ನು ಹೇಳಬೇಕಂತ ಹೇಳ್ತೀನಿ. ಗಣಪತಿಯ ಯಾವುದೇ ಸ್ತೋತ್ರವನ್ನು ಹೇಳಬಹುದು. ನಾನಿಲ್ಲಿ ಒಂದು ಪುಟ್ಟದಾದ ಸ್ತೋತ್ರವನ್ನು ತೋರಿಸ್ತಾ ಇದ್ದೀನಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಒಂದು ಸ್ತೋತ್ರವನ್ನು ಒಂದು ಐದು ಬಾರಿಯಾದರೂ ಪಠನೆ ಮಾಡಿಕೊಂಡು ನೀವು ಗಣಪತಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇಲ್ಲ ಇನ್ನು ನಿಮಗೆ ಸಮಯ ಹೆಚ್ಚಿದೆ ಅಂತ ಹೇಳಿದ್ರೆ ಇನ್ನೂ ಜಾಸ್ತಿ ಸಲ ಕೂಡ ಇದನ್ನು ಪಠನೆ ಮಾಡ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ವಿದ್ಯೆಗೆ ಮೂಲನೇ ಈ ಒಂದು ಗಣಪತಿ ದೇವರು. ಹಾಗೆ ನಮಗೆ ಬುದ್ಧಿ ಕೊಡೋನು ಕೂಡ ಈ ಒಂದು ಗಣಪತಿ ದೇವರು.
ಆಮೇಲೆ ನಾವು ಸರಸ್ವತಿ ಪೂಜೆಯನ್ನು ಶುರು ಮಾಡಬೇಕು. ಸರಸ್ವತಿ ವಿಗ್ರಹ ನಿಮ್ಮ ಮನೇಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಪುಟ್ಟದು ಅದನ್ನೇ ಇಟ್ಟು ಪೂಜೆಯನ್ನು ಮಾಡಬಹುದು. ಅಕಸ್ಮಾತ್ ನಿಮ್ಮ ಮನೆಗೆ ಸರಸ್ವತಿ ವಿಗ್ರಹ ಇಲ್ಲ ಅಂತ ಹೇಳಿದ್ರೆ ಸರಸ್ವತಿ ಫೋಟೋನ ತಗೊಂಡು ಬಂದು ಅದನ್ನೇ ಪೂಜೆಗಿಟ್ಟು ಪೂಜೆ ಮಾಡಬೇಕಾಗತ್ತೆ. ಈ ಒಂದು ಸರಸ್ವತಿ ದೇವಿಗೆ ದೀಪವನ್ನು ಹಚ್ಚಿ ಧೂಪವನ್ನು ಬೆಳಗಿ ಎಲ್ಲ ರೀತಿಯ ಹೂಗಳನ್ನು ಹಾಕಿ ನಾವು ಯಥೇಚ್ಛವಾಗಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಪೂಜೆ ಮಾಡುವಾಗ ಏನೆಲ್ಲ ಒಂದು ಮನಸ್ಸಿನಲ್ಲಿ ಆಸೆ ಇರುತ್ತೆ ವಿದ್ಯೆಯ ಬಗ್ಗೆ ಅಥವಾ ನಮಗೆ ಜ್ಞಾನ ಹೆಚ್ಚಿಸ್ಕೊಳ್ಳೋ ಬಗ್ಗೆ, ಅದನ್ನೆಲ್ಲವನ್ನು ಕೂಡ ನಾ ನೀವು ಪೂರ್ತಿಯಾಗಿ ಬೇಡ್ಕೋಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಮುಹೂರ್ತದ ವಿಷಯಕ್ಕೆ ಬರೋದಾದರೆ ಮೂಲ ನಕ್ಷತ್ರದಲ್ಲಿ ನಾವು ಸರಸ್ವತಿಯನ್ನು ಆಹ್ವಾನ ಮಾಡ್ಕೋಬೇಕಾಗುತ್ತೆ. ಅಂದರೆ ಆವಾಗ ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಆದರೆ ಕೆಲವು ಪ್ರದೇಶಗಳಲ್ಲಿ ಕೆಲವು ಕಡೆ ಮೂಲ ನಕ್ಷತ್ರದ ಟೈಮಿಂಗ್ಸು ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಒಂದು ಸರಸ್ವತಿ ಪೂಜೆಯನ್ನು ಶುರು ಮಾಡಬಹುದು. ಅಂದರೆ ನಿಮ್ಮ ಊರಲ್ಲಿ ಬ್ರಾಹ್ಮಿ ಮುಹೂರ್ತ ಹೇಗಿರುತ್ತೆ ಅದರ ಪ್ರಕಾರವಾಗಿ ನೀವು ಶುರು ಮಾಡಬಹುದು. ಯಾವುದೋ ಒಂದು ಟೈಮ್ ಇರದ ಟೈಮಲ್ಲಿ ಈ ಒಂದು ಸರಸ್ವತಿ ಪೂಜೆಯನ್ನು ಖಂಡಿತ ಮಾಡಬಾರ್ದು. ಇಲ್ಲಿ ನಾನು ಕೆಲವು ಮುಹೂರ್ತಗಳನ್ನು ಕೊಡ್ತೀನಿ, ನೋಡ್ಕೊಳ್ಳಿ. ಇದು ನಾಳೆ ಶುರುವಾದರೆ ನಾಳಿದ್ದುವರೆಗೂ ಇರುತ್ತೆ. ಹಾಗಾಗಿ ನಾನಿಲ್ಲಿ ಎರಡು ತಾರೀಕನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ನಾಳೆ ಅಂದರೆ ಎಂಟನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹಾಗೆ ಒಂಬತ್ತನೇ ತಾರೀಕು ಅಂದರೆ ನಾಳಿದ್ದು ಒಂಬತ್ತನೇ ತಾರೀಕು ಅಕ್ಟೋಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ. ಈಗ ಮುಹೂರ್ತಗಳನ್ನ ನೋಡೋದಾದರೆ ನಾಳೆ ಬೆಳಗ್ಗೆ ನಾಲ್ಕು ಗಂಟೆ ಎಂಟು ನಿಮಿಷದಿಂದ ಹಿಡಿದು ಮರುದಿನ ಬೆಳಗ್ಗೆ ನಾಲ್ಕು ಗಂಟೆ ಎರಡು ನಿಮಿಷದವರೆಗೂ ಮೂಲ ನಕ್ಷತ್ರ ಇರುತ್ತೆ ಅಂತ ಕೆಲವೊಂದು ಕಡೆ ಹೇಳಲಾಗುತ್ತೆ. ಅಂದರೆ ಕೆಲವರು ಒಂದೊಂದು ಒಬ್ಬರೊಬ್ಬರು ಒಂದೊಂದು ಪಂಚಾಂಗನ ಫಾಲೋ ಮಾಡ್ತಾರೆ. ಹಾಗಾಗಿ ಇದು ಟೈಮಿಂಗ್ಸು ವ್ಯತ್ಯಾಸ ಇರುತ್ತೆ. ಅಥವಾ ನೀವು ನಾಳೆ ಬೆಳಗ್ಗೆ ಐದು ಗಂಟೆ ನಾಲ್ಕು ನಿಮಿಷದಿಂದ ಹಿಡಿದು ನಾಳೆ ಬೆಳಗ್ಗೆ ಐದು ಗಂಟೆ ಐವತ್ತೇಳು ನಿಮಿಷದವರೆಗೆ ನೀವು ಸರಸ್ವತಿ ಪೂಜೆಯನ್ನು ಮಾಡಬಹುದು. ಇನ್ನೂ ಒಂದು ಮುಹೂರ್ತ ಅಂದರೆ ನಾಳೆ ಬೆಳಗ್ಗೆ ಹತ್ತು ಐವತ್ತೆಂಟರಿಂದ ಶುರು ಮಾಡಿ ಹನ್ನೆರಡು ಇಪ್ಪತ್ತರ ಒಳಗಾಗಿ ನೀವು ಸರಸ್ವತಿ ಪೂಜೆಯನ್ನು ಮುಗಿಸ್ಬೇಕಾಗುತ್ತೆ. ಹಾಗೆ ಮೂಲ ನಕ್ಷತ್ರದ ಇನ್ನೊಂದು ಮುಹೂರ್ತ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಏಳು ಹನ್ನೆರಡರಿಂದ ಶುರುವಾಗಿ ನಾಳಿದ್ದು ಬೆಳಗ್ಗೆ ಏಳು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಸೊ ಹಾಗಾಗಿ ನೀವು ನಾಳೆ ಬೆಳಗ್ಗೆ ನಾಲ್ಕು ಗಂಟೆ ಎಂಟು ನಿಮಿಷಕ್ಕೆ ನೀವು ಶುರು ಮಾಡ್ತು ಅಂತ ಹೇಳಿದ್ರೆ ಏನು ತೊಂದರೆ ಇಲ್ಲ. ಮರುದಿನ ಬೆಳಗ್ಗೆ ಅಂದರೆ ಒಂಬತ್ತನೇ ತಾರೀಕು ತಾರೀಕು ನಾಲ್ಕು ಗಂಟೆ ಎರಡು ನಿಮಿಷ ಬೆಳಗ್ಗೆವರೆಗೂ ಮುಹೂರ್ತ ಇರುತ್ತೆ. ಸೊ ನೀವು ಅಷ್ಟರೊಳಗೆ ನೀವು ಶುರು ಮಾಡಿದ್ರೆ ಶುರು ಮಾಡ್ಬೋದು. ಅಥವಾ ನೀವು ನಾಳೆ ಬೆಳಗ್ಗೆ ಏಳು ಹನ್ನೆರಡಕ್ಕೆ ಶುರು ಮಾಡ್ತು ಅಂತ ಹೇಳಿದ್ರೆ ನಾಳಿದ್ದು ಬೆಳಗ್ಗೆ ಏಳು ಹತ್ತೊಂಬತ್ತರವರೆಗೂ ಅವಕಾಶ ಇರುತ್ತೆ. ಸೊ ಮೂಲ ನಕ್ಷತ್ರ ಇರುತ್ತೆ, ಹಾಗಾಗಿ ಆ ಸಮಯದಲ್ಲೂ ಪೂಜೆ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಐದು ಗಂಟೆ ನಾಲ್ಕು ನಿಮಿಷದಿಂದ ಹಿಡಿದು ಐದು ಗಂಟೆ ಐವತ್ತೇಳು ನಿಮಿಷದವರೆಗೂ ಇರುತ್ತೆ. ಆ ಸಮಯದಲ್ಲಿ ನೀವು ಮುಗಿಸ್ಬಿಡ್ಬೇಕು. ಶುರು ಮಾಡೋ ಸಮಯ ಬಹಳ ಮುಖ್ಯ ಆಗುತ್ತೆ. ನೀವು ನಾನು ಈಗ ಹೇಳಿದ ಎರಡು ಟೈಮಿಂಗ್ಸಲ್ಲಿ ಶುರು ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಸಮಯದಲ್ಲಿ ಮಾಡಿ ಆ ಇನ್ನೊಂದು ಸಮಯ ಕೊಡ್ತೀನಲ್ಲ ಅದರೊಳಗಡೆ ಮುಗಿಸ್ಬೇಕು. ಅಂದರೆ ಐದು ಐದು ಗಂಟೆ ನಾಲ್ಕು ನಿಮಿಷಕ್ಕೆ ಶುರು ಮಾಡ್ತು ಅಂತ ಹೇಳಿದ್ರೆ ಐದು ಗಂಟೆ ಐವತ್ತೇಳು ನಿಮಿಷದ ಒಳಗಡೆ ನೀವು ಪೂಜೆನ ಮುಗಿಸಿರ್ಬೇಕು. ಅಥವಾ ಹತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಶುರು ಮಾಡಿದ್ರೆ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದ ಒಳಗಾಗಿ ಈ ಒಂದು ಸರಸ್ವತಿ ಪೂಜೆಯನ್ನು ಮುಗಿಸ್ಬಿಡ್ಬೇಕಾಗತ್ತೆ.
ಇದೊಂದು ಬಹಳ ಮುಖ್ಯವಾದ ಅಂಶ. ಹಾಗಾಗಿ ನೀವು ಯಾವುದೋ ಹೊತ್ತಿನಲ್ಲಿ ಸರಸ್ವತಿಯನ್ನು ಆಹ್ವಾನ ಮಾಡಿ ನೀವು ಪೂಜೆ ಮಾಡೋದಕ್ಕಾಗಲ್ಲ, ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ನೋಡಿ ಈ ಸಮಯಗಳಲ್ಲಿ ನೀವು ಪೂಜೆನ ಆರಾಮಾಗಿ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನೀವು ಬೆಳಗ್ಗೆ ಸರಿ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ಶುರು ಮಾಡಿ ಒಂದು ಸಣ್ಣದಾಗಿ ಪೂಜೆ ಮಾಡಿರಿ, ಆಮೇಲೆ ನಾಳೆ ಬೆಳಗ್ಗೆವರೆಗೂ ಮುಹೂರ್ತ ಇರುತ್ತೆ, ನೀವು ಆರಾಮಾಗಿ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಮಕ್ಕಳ ಕೈನಲ್ಲೇ ಮಾಡಿಸಿ, ಹಾಗೆ ಬಿಳಿ ಬಣ್ಣದ ಬಟ್ಟೆಯನ್ನು ಉಡುಪನ್ನು ಧರಿಸಿ ನೀವು ಕೂಡ ಪೂಜೆ ಮಾಡಿ. ಹಾಗೆ ನಿಮ್ಮ ಮಕ್ಕಳು ಓದುವಂತಹ ಪುಸ್ತಕಗಳಿರ್ಬೋದು ಅಥವಾ ದೊಡ್ಡ ಮಕ್ಕಳು ಯೂಸ್ ಮಾಡುವಂಥ ಲ್ಯಾಪ್ಟಾಪ್ ಆಗಿರ್ಬೋದು, ಅವರ ಪೆನ್ನುಗಳು, ಹಾಗೆ ಪೆನ್ಸಿಲ್ಗಳು, ಏನೇನು ಅವರು ಓದಿಗೆ ಸಂಬಂಧಪಟ್ಟಂತಹದ್ದೆಲ್ಲ ಇರುತ್ತೆ ಅದನ್ನೆಲ್ಲವನ್ನು ನೀವು ಇಟ್ಟು ಪೂಜೆಯನ್ನು ಮಾಡಬಹುದು. ಹಾಗೆ ಮಕ್ಕಳ ಕೈಲೂ ಪೂಜೆ ಮಾಡಿಸ್ಬೋದು. ಹಾಗೆ ಹೊಸದಾಗಿ ಅಕ್ಷರಾಭ್ಯಾಸ ಮಾಡಿಸುವಂಥವ್ರು ಕೂಡ ನಾಳೆಗೆ ಒಳ್ಳೆಯ ಮುಹೂರ್ತ ಇದು. ಹಾಗಾಗಿ ನಾಳೆ ತಪ್ಪದೆ ಮಾಡಿಸಿ. ನೀವು ಬೇರೆ ಸಮಯದಲ್ಲಿ ಶೃಂಗೇರಿಗೋ ಅಥವಾ ಬೇರೆ ಒಂದು ಶಾರದಾ ಮಾತೆ ಸನ್ನಿಧಾನಕ್ಕೆ ಹೋಗಿ ನೀವು ಅಕ್ಷರಾಭ್ಯಾಸ ಮಾಡಿಸ್ಬೇಕಂದ್ರೆ ಅದಕ್ಕೆ ಮಗುವಿನ ಒಂದು ಜಾತಕದ ಗ್ರಹಗತಿಗಳನ್ನ ನೋಡ್ಕೊಂಡು ಮಾಡಿಸ್ಬೇಕಾಗತ್ತೆ, ಅಥವಾ ಎಲ್ಲ ಒಂದು ಸಮಯನ ನೋಡಿಕೊಂಡು ಅಕ್ಷರಾಭ್ಯಾಸವನ್ನು ಶುರು ಮಾಡಬೇಕಾಗತ್ತೆ. ಅಥವಾ ಅಮೃತಪುರ ಅಂತ ಅಲ್ಲಿ ಒಂದು ಕಡೆ ಇದೆ, ಅಲ್ಲಿ ಕೂಡ ನೀವು ಹೋಗಿ ಅಕ್ಷರಾಭ್ಯಾಸನ ಮಾಡಿಸ್ಬೋದು. ಸೊ ಹಾಗೆಲ್ಲ ಇರುವಾಗ ಅದಕ್ಕೆ ಮುಹೂರ್ತವನ್ನು ನೋಡಬೇಕಾಗತ್ತೆ. ಜೊತೆಗೆ ಯಾವ ಮಗುಗೆ ನೀವು ಅಕ್ಷರಾಭ್ಯಾಸ ಮಾಡಿಸ್ತೀರಾ ಆ ಮಗು ಜಾತಕವನ್ನು ಕೂಡ ನೋಡಿ ಮಾಡಿಸ್ಬೇಕಾಗತ್ತೆ. ಆದರೆ ನಾಳೆ ದಿನ ನೀವು ಅಕ್ಷರಾಭ್ಯಾಸ ಮಾಡಿಸೋದಾದರೆ ಈಗ ನಾನು ಕೊಟ್ಟಿರೋ ಮುಹೂರ್ತದಲ್ಲೇ ಮಾಡಿಸ್ಬೋದು. ತುಂಬಾ ಒಳ್ಳೆಯದು. ಶಾರದೆ ತಾಯಿ ಒಲಿತಾಳೆ, ಹಾಗೆ ಸರಸ್ವತಿ ಕೂಡ ಚೆನ್ನಾಗಿ ಒಲಿದು ಮಗುಗೆ ಒಂದು ಒಳ್ಳೆಯ ವಿದ್ಯೆ ಬುದ್ಧಿಯನ್ನು ಕೊಡ್ತಾರೆ. ಇನ್ನು ನಾಳೆ ಸರಸ್ವತಿ ದೇವಿಗೆ ಬಿಳಿ ಬಣ್ಣದ ಹೂಗಳು ತುಂಬಾ ಪ್ರಿಯವಾದದ್ದು. ನೀವು ಬಿಳಿ ಬಣ್ಣದ ಹೂವುಗಳನ್ನೇ ಹೆಚ್ಚಾಗಿ ತಾಯಿಗೆ ಸಮರ್ಪಿಸಿ ಬಹಳನೇ ಸಂತೃಪ್ತಿಗೊಳ್ತಾಳೆ. ಹಾಗೆ ನೀವು ಬೇಡಿದ ಒಂದು ವಿದ್ಯೆಗೆ ಸಂಬಂಧಪಟ್ಟಿದ್ದ ವರಗಳನ್ನೆಲ್ಲ ನೀಡ್ತಾಳೆ ಅಂತ ಹೇಳ್ಬೋದು. ಹಾಗೆ ಕೆಲವು ಮಕ್ಕಳಿಗೆ ನಾಲಿಗೆ ತೊದಲುತ್ತಾ ಇರುತ್ತೆ, ಎಷ್ಟು ದೊಡ್ಡವರಾದರೂ ಸರಿಯಾಗಿ ಉಚ್ಚಾರ ಮಾಡೋದಕ್ಕೆ ಬರ್ತಾ ಇರಲ್ಲ. ಅಂಥವರು ಕೂಡ ನಾಳೆ ಬಿಳಿ ಬಣ್ಣದ ಹೂವನ್ನು ಅರ್ಪಿಸಿ ತಾಯಿಗೆ ನೀವು ಬೇಡ್ಕೊಳ್ಳೋದ್ರಿಂದ ಆ ಒಂದು ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಯಾಕೆ ಬಿಳಿ ಬಣ್ಣದ ಹೂವು ಆ ತಾಯಿಗೆ ಇಷ್ಟ ಅಂತ ಹೇಳಿದ್ರೆ, ಬಿಳಿ ಬಣ್ಣ ಅಂತ ಹೇಳಿದ್ರೆ ಶುದ್ಧತೆ ಸಂಕೇತ ಅಂತ ಹೇಳ್ತಾರೆ. ಹಾಗಾಗಿ ಆ ತಾಯಿಗೆ ವಿದ್ಯೆಯನ್ನು ಕೊಡೋರಿಗೆ ಅಥವಾ ಬುದ್ಧಿಯನ್ನು ಕೊಡೋರಿಗೆ ಅವರು ಮನಸ್ಸು ಶುದ್ಧವಾಗಿರಬೇಕು, ಅವರು ಕೂಡ ಶುದ್ಧವಾಗಿರಬೇಕು. ಶುದ್ಧತೆಗೆ ಆಕೆ ಬಹಳನೇ ಪ್ರಾಮುಖ್ಯತೆ ಕೊಡ್ತಾಳೆ. ನೀವೇ ಕೇಳಿರ್ಬೋದು, ವಿದ್ಯೆಗೆ ಶ್ರದ್ಧೆ ವಿದ್ಯೆ ಎಲ್ಲ ಇರಬೇಕು ಅಂತ ಹೇಳಿದ್ರೆ ಒಂದು ಶಿಸ್ತು ಅನ್ನೋದು ಇರಬೇಕು, ಒಂದು ಶುದ್ಧತೆ ಅನ್ನೋದು ಇರಬೇಕು ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ಈ ಸರಸ್ವತಿ ಮಾತೆ ಅಥವಾ ಶಾರದೆ ಮಾತೆ ಶುದ್ಧತೆಯನ್ನು ಬಹಳ ನೋಡ್ತಾರೆ, ಹಾಗೆ ಬಹಳ ಇಷ್ಟ ಕೂಡ ಆ ರೀತಿ ಶುದ್ಧತೆಯಿಂದ ಇರುವಂಥದ್ದು. ಹಾಗಾಗಿ ಬಿಳಿ ಬಣ್ಣದ ಹೂವು ಬಹಳನೇ ಇಷ್ಟ ಈ ಸರಸ್ವತಿ ತಾಯಿಗೆ. ನೀವು ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡೋದ್ರಿಂದ ಬಹಳನೇ ಒಳ್ಳೆಯದಾಗುತ್ತೆ. ಇನ್ನು ನೈವೇದ್ಯದ ವಿಚಾರಕ್ಕೆ ಬರೋದಾದ್ರೆ ಬಹಳ ಸುಲಭವಾದ ನೈವೇದ್ಯ ಮನೆಯಲ್ಲಿರುವಂಥದ್ದೇ, ಅದೇ ಹಾಲು ಮತ್ತು ಸಕ್ಕರೆ. ಆದರೆ ಒಂದು ಏನು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ರೆ, ಹಾಲನ್ನು ಹೊಸದಾಗಿ ತಂದು ನೈವೇದ್ಯಕ್ಕೆ ಇಡಬೇಕು. ಹಾಗೆ ಸಕ್ಕರೆ ಕೂಡ ಮನೆಯಲ್ಲಿ ಇರುವಂಥದ್ದನ್ನು ಬಳಸಬೇಡಿ, ಅಥವಾ ನೀವು ದೇವ್ರ ನೈವೇದ್ಯಕ್ಕೆ ಯಾವಾಗಾದರೂ ಉಪಯೋಗಿಸ್ತಿದ್ರಿ ಅಂತ ಹೇಳಿದ್ರೆ ಅದನ್ನು ಬಳಸ್ಬೋದು. ಅಥವಾ ನೀವು ಮನೆಯಲ್ಲಿ ನೀವು ಇಟ್ಕೊಂಡಿರೋದನ್ನು ಅಡುಗೆ ಮನೆಗೆ ಉಪಯೋಗಿಸೋದನ್ನು ಇಡಬೇಡಿ. ಹೊಸದಾಗಿ ತಂದು ಒಂದು ಸ್ವಲ್ಪ ಸಕ್ಕರೆನ ನೈವೇದ್ಯಕ್ಕೆ ಇಡಿ. ಮಕ್ಕಳ ಕೈಲೇ ಇಡಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಮಕ್ಕಳಿಗೆ ಇನ್ನೂ ಜ್ಞಾನ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ವಿದ್ಯೆ ಹೆಚ್ಚುತ್ತೆ, ಒಳ್ಳೆ ಬುದ್ಧಿನ ಕೂಡ ಆ ತಾಯಿ ಕೊಡ್ತಾಳೆ. ಹಾಲು ಮತ್ತು ಸಕ್ಕರೆ ಇಷ್ಟು ನೈವೇದ್ಯಕ್ಕೆ ಸಾಕಾಗತ್ತೆ ಸರಸ್ವತಿ ಮಾತೆಗೆ. ಈಗ ಯಾವ ಮಂತ್ರವನ್ನು ಅಥವಾ ಯಾವ ಶ್ಲೋಕವನ್ನು ಹೇಳಬೇಕು ಸರಸ್ವತಿ ದೇವರಿಗೆ ಅಂತ ಹೇಳಿದ್ರೆ, ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂತ ಹೇಳಿ. ಈ ಒಂದು ಶ್ಲೋಕವನ್ನು ನೀವು ಪುಟ್ಟ ಮಕ್ಕಳಾದರೂ ಕೂಡ, ಅವ್ರು ತೊದಲುತ್ತಾ ಇದ್ದರೂ ಕೂಡ ಅವ್ರ ಅವ್ರ ಹತ್ರನೇ ಇದನ್ನು ಹೇಳಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಶಾರದಾ ಮಾತೆ ಆ ಮಕ್ಕಳು ಬಾಯಲ್ಲಿ ನಲಿದಾಡ್ತಾಳೆ, ಹಾಗೆ ಒಂದು ಒಳ್ಳೆಯ ವಿದ್ಯೆನ ಕೊಡ್ತಾಳೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಸ್ತೋತ್ರವನ್ನು ಎಷ್ಟು ಬಾರಿ ಅವ್ರ ಕೈನಲ್ಲಿ ಪಠನೆ ಮಾಡೋಕ್ಕಾಗುತ್ತೆ ಅಷ್ಟು ಬಾರಿ ಹೇಳಿಸಿ, ತುಂಬಾ ಒಳ್ಳೆಯದು. ಹಾಗೆ ತೊದಲುತ್ತಾ ಇರೋರಿಗೂ ಕೂಡ ಈ ಒಂದು ಶ್ಲೋಕನ ಹೇಳಿಕೊಟ್ರೆ ಅವರಿಗೆ ಮಾತು ನಿಧಾನಕ್ಕೆ ಚೆನ್ನಾಗಿ ಶುರುವಾಗುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ಸರಸ್ವತಿ ಹುಟ್ಟು ಹೇಗಾಯ್ತಂದರೆ, ಬ್ರಹ್ಮದೇವರು ವೇದಗಳನ್ನ ಅವರ ತಮ್ಮ ಬಾಯಲ್ಲಿ ವೇದಗಳನ್ನ ನುಡಿತಾ ಇರುವಾಗ, ಹೇಳ್ತಾ ಇರುವಾಗ ಆ ಸಮಯದಲ್ಲಿ ಬ್ರಹ್ಮನ ಬಾಯಿಂದ ಸರಸ್ವತಿಯ ಹುಟ್ಟು ಆಯಿತು ಅಂತ ಹೇಳಲಾಗುತ್ತೆ. ಆ ರೀತಿ ಒಂದು ಪ್ರತೀತಿ ಇದೆ. ಹಾಗಾಗಿ ಈ ರೀತಿಯ ಶ್ಲೋಕಗಳನ್ನು ಮಕ್ಕಳ ಕೈಲಿ ಹೇಳಿಸೋದ್ರಿಂದ ಒಳ್ಳೆ ವಿದ್ಯೆ, ಬುದ್ಧಿ, ಒಳ್ಳೆ ಜ್ಞಾನ ಎಲ್ಲವನ್ನು ಮಕ್ಕಳು ಹೊಂದುತ್ತಾರೆ. ಅಥವಾ ದೊಡ್ಡೋರು ಕೂಡ ಏನು ಕಲಿತಾ ಇರ್ತಾರೆ ಅವರು ಕೂಡ ತಮ್ಮ ಜ್ಞಾನಕ್ಕೋಸ್ಕರ ನಾಳೆ ಸರಸ್ವತಿ ಆರಾಧನೆಯನ್ನು ಮಾಡಬಹುದು. ಸೊ ಎಲ್ಲರೂ ನಾಳೆ ಸರಸ್ವತಿ ಆರಾಧನೆ ಮಾಡಿ ಒಂದು ವಿದ್ಯೆ, ಜ್ಞಾನ ಎಲ್ಲವನ್ನು ನಾವು ಪಡೆದುಕೊಳ್ಳೋಣ ಅಲ್ವಾ? ಧನ್ಯವಾದಗಳು.